ಸಾರ್ವಜನಿಕರ ದೂರಿನ ಮೇರೆಗೆ ಅನಧಿಕೃತ ಸರಾಯಿ ಅಂಗಡಿಗಳ ಮೇಲೆ ಹುಲಸೂರ ತಹಸೀಲ್ದಾರ ಶಿವಾನಂದ ಮೇತ್ರೆ ದಾಳಿ. ಹುಲಸೂರ ಪಟ್ಟಣದ ಗಲ್ಲಿ ಬೋಳಗಳಲ್ಲಿ ಅನಧಿಕೃತವಾಗಿ ಸರಾಯಿ ಮಾರಾಟ ಮಾಡುತ್ತಿರುವುದರ ಬಗ್ಗೆ ಸಾರ್ವಜನಿಕರು ತಹಸೀಲ್ದಾರ ಶಿವಾನಂದ ಮೇತ್ರೆ ರವರಿಗೆ ದೂರು ನೀಡಿದ ಹಿನ್ನೆಲೆ ಸೋಮವಾರ ಅನಧಿಕೃತ ಸರಾಯಿ ಮಾರಾಟ ಮಾಡುವ ಅಂಗಡಿಗಳ ಮೇಲೆ ದಾಳಿ ಮಾಡಿ ಸರಾಯಿ ಜಪ್ತಿ ಮಾಡಿದ ತಹಸೀಲ್ದಾರ. ಪಟ್ಟಣದಲ್ಲಿ ಎಲ್ಲೆಂದರಲ್ಲಿ ಸರಾಯಿ ಸಿಗುತ್ತಿರುವುದರ ಬಗ್ಗೆ ಸಾರ್ವಜನಿಕರು ಹಲವಾರು ಬಾರಿ ಅಬಕಾರಿ ಇಲಾಖೆಯ ಗಮನಕ್ಕೆ ತಂದರೂ ಕೂಡ ಕ್ರಮ ಕೈಗೊಳ್ಳದ ಹಿನ್ನೆಲೆ ಸಾರ್ವಜನಿಕರು ತಹಸೀಲ್ದಾರ ಗಮನಕ್ಕೆ ತಂದು ದೂರು ನೀಡಿರುವುದರ ಪರಿಣಾಮ 2-3 ದಿನಗಳಿಂದ ತಹಸೀಲ್ದಾರ ರವರು ಅನಧಿಕೃತ ಸರಾಯಿ ಮಾರಾಟ ಮಾಡುತ್ತಿರುವ ಅಂಗಡಿಗಳು ಗುರುತಿಸಿ ದಾಳಿ ಮಾಡಿದ್ದಾರೆ. ಕೆಲವು ಕಡೆ ಅನಧಿಕೃತ ಸರಾಯಿ ಮಾರಾಟ ಮಾಡುವರು ಅವರಿಗೆ ನೋಡಿ ಓಡಿ ಹೋಗಿದ್ದಾರೆ. ಇನ್ನು ಕೆಲವು ಕಡೆ ಸರಾಯಿ ಜಪ್ತಿ ಮಾಡಿ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದು ಅನಧಿಕೃತ ಸರಾಯಿ ಮಾರಾಟ ಮಾಡುವರ ಮೇಲೆ ಕ್ರಮ ಕೈಗೊಂಡು ದೂರು ದಾಖಲಿಸಬೇಕೆಂದು ತಿಳಿಸಿರುವುದಾಗಿ ಮಾಹಿತಿ ನೀಡಿದ್ದಾರೆ.